ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ನೋಡ್ರಿ. ನಮ್ಮ ಸಿದ್ದು ಬಂದಾನ್ರಿ ಇವತ್ತು ಸಾಲಿದ್ದ, ಜಲ್ದಿ ಬಂದನ್ರಿ ಆತ. ಯಾಕಂತಂದ್ರೆ ಆತಂದು ಇಲ್ಲೇ ಐತಲ್ರಿ ಸಾಲಿ, ಜಲ್ದಿ ಬಂದಾನ. ಇನ್ನು ಸೌಮ್ಯ ಸುಪ್ರಿಯ ಬಂದಿಲ್ಲ. ನಾನು ಇವತ್ತು ಏನು ಮಾಡಕತ್ತೀನಪ್ಪ ಅಂತಂದ್ರೆ ಹೇಳಲ್ರಿ ನೋಡ್ರಿ. ಹೌದಿಲ್ಲ ಗಂಡೆ?
ಹ್ಞೂ.
ಹಾಂ, ಈ ಕಡೆ ಬಾ.
ಹ್ಞೂ.
ಚಲ್ ಮಾಡಿಯಾ?
ಹ್ಞೂ.
ಈಗ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಬಿಸಿಬೇಳೆ ಬಾತ್ ಮಾಡಕತ್ತೀನಿ ರೀ ನಾನು ಇವತ್ತು.
ನನಗೆ ಅದ್ರದ್ದ ವಾಸನೆ ಬಂತು.
ಹ್ಞೂ, ಎಲ್ಲ ಕಲಿಸಿಟ್ಟಿನಿ ಅದು ಮಸಾಲೆನ, ಅದಕ್ಕೆ ಸ್ಮೆಲ್ ಬಂದೈತಿ. ಈಗ ತೊಗರಿ ಬ್ಯಾಳೆ ಮತ್ತು ಹೆಸ್ರು ಬ್ಯಾಳೆ ತೊಳೆದೀನಿ ರೀ ಅವನ್ನ. ನಾವು ತೊಳೆದು ಹಾಕ್ತೀನಿ ರೀ. ಹಂಗೆ ಹಾಕಿದ್ರೆ ಮತ್ತೆ ಅದ್ರಂದು ಹೊಲಸೆಲ್ಲ ಇದಾಗ್ಬಿಡ್ತೈತೆ ರೀ ಅದು. ಅದಕ್ಕೆ ಏನೇನು ತರಕಾರಿ ಅಂತ
ಮಾಮಿ ಇಲ್ಲ ನೋಡ್ರಿ.
ಏನೇನು ತರಕಾರಿ ಹಾಕ್ತೀನಿ ಅಂತ ನೋಡೋಣ ಅಂತೇಳ್ರಿ. ನಾವು ಒಲೆ ಹಚ್ಚಿಲ್ರಿ ಅಂದ್ರೆ.
ಸೀನ್ ಬಂತು.
ಹ್ಞೂ.
ಸ್ಟಾರ್ಟ್.
ಹಿಡ್ಕ ಚಲ್ ಮಾಡ್ಯಾ?
ಹ್ಞೂ.
ನೀರು ಹಾಕಿನ್ರಿ, ಒಲೆ ಸ್ಟಾರ್ಟ್ ಮಾಡ್ತೀನಿ ಈಗ.
ಇನ್ ಸೈಡಿಗೆ ಸ್ಟಾರ್ಟ್ ಮಾಡೋಕೆ ಮಮ್ಮಿ.
ಹ್ಞೂ ಹ್ಞೂ ಹಿಂದ್ಕತ್ ಸರಿ ಸ್ವಲ್ಪ.
ಹ್ಞೂ.
ಹ್ಞೂ.
ನೋಡ್ರಿ.
ಮತ್ತೆ ಇದನ್ನ ಚಲ್ ಮಾಡಿ ಏನಿಲ್ಲ.
ಹ್ಞೂ, ಚಲೋ ಮಾಡೀನಿ.
ಮತ್ತು ಇದನ್ನ ಮಾಡ್ತೀನಿ ರೀ, ಆಲೂಗಡ್ಡೆ ಕಬಾಬ್. ಇದ್ರೊಳಗೆ ಮಸ್ತ್ ಆಗತ್ತೆ ರೀ ಅದು.
ಆಲೂಗಡ್ಡೆ ಕಬಾಬ್ ಮಾಡ್ತಿ?
ಹ್ಞೂ. ಇದು ಒಂದು ಸ್ವಲ್ಪ ನೀರು ಬೇಕಾಗಿದ್ದು ನೋಡಿ, ಕೊಡ್ತೀಯಪ್ಪ?
ಹ್ಞೂ.
ಬಾ ಮಾಡ, ಅಳಗಾಡ್ಸ್ಬೇಡ, ಗಟ್ಟಿ ಗಿಡ್ಕ.
ಹಾಂ.
ಈ ನೋಡ್ರಿ, ಇವು ಎಲ್ಲ ತರಕಾರಿನೂ ಅಷ್ಟು ಹೆಚ್ಚಿ ತೊಳೆದಿಟ್ಟೀನಿ. ಈಗ ಅವನ್ನೆಲ್ಲ ಹಾಕ್ದ. ಬಟಾಣಿ ನೀನು ರಾತ್ರಿ ನೆನೆ ಹಾಕಿದ್ನಿ ರೀ ನಮ್ಮ ಅಕ್ಕನ ಹೊತ್ನ್ಯಾಗ. ಇದಕ್ಕೆ ಎಲ್ಲ ಅಷ್ಟು ತರಕಾರಿ ಹಾಕ್ಬಿಡ್ತೀನಿ ರೀ. ಅಂದರೆ ಬಟ್ಟಲ್ದಾಗೆಲ್ಲ ಹೆಚ್ಚಿಟ್ಟಿನ ನಾನು, ಬೇರೆ ಬೇರೆ ಎಲ್ಲಿ ಇಡೋದಂತ.
ಹ್ಞೂ.
ಲೈಟ್ ಹಾಕೋತ ಕರೆಕ್ಟ್ ಟೈಮ್ ಮಾಡಕತ್ತಿ ಇಲ್ಲಿ ನಾ ವಿಡಿಯೋನ.
ಹ್ಞೂ, ಮಾಡಾಕತ್ತೀನ.
ಈಗ ನೋಡ್ರಿ.
ಕಲ್ಸಕತ್ತಿ ಅಲ್ಲ ಮಮ್ಮಿ?
ಹ್ಞೂ, ಕಲಸ್ಬೇಕು ಚೆನ್ನಾಗಿ.
ಮಮ್ಮಿ, ಇದಕ್ಕೆ ಏನೇನು ಹಾಕಿ ಹೇಳ?
ಎಲ್ಲ ಬಟಾಣಿ ಹಾಕಿ ನಾಳೆ ನಾನೇ ಇಲ್ಲಿ ಗಪ್ರ.
ಹ್ಞೂ. ನೋಡಲ್ಲ ನಮ್ಮ ಫ್ರೆಂಡ್ಸ್.
ಇಲ್ಲ, ಅದೇನಿದು ಬಿಸಿಬೇಳೆ ಭಾತ್ ಮಾಡೋದು ಎಲ್ಲರೂ ನೋಡ್ಯಾರ ಬಿಡ್ಲು.
ಅವಾಗೆಲ್ಲ ಮಾಡಿ ತೋರಿಸಿ.
ಹ್ಞೂ.
ಈಗ
ಈಗ ಟಮಾಟಿ ಟಮಾಟಿ ಕರಿಬೇವು.
ಕರಿಬೇವು, ಉಳ್ಳಾಗಡ್ಡಿ.
ಹ್ಞೂ. ಹ್ಞೂ, ಉಳ್ಳಾಗಡ್ಡೆ ಹಾಕಲ್ಲ ಅವನು, ಅವು ಇವು ಕಬಾಬಿಗೆ ಬೇಕಾ ಅವು.
ಹೌದಾ?
ಅದಕ್ಕೆ ಸ್ವಲ್ಪ ಹಸಿ ತರಕಾರಿ ಹಾಕಕತ್ತೀನಿ ರೀ ನಾನು.
ಮತ್ತು ನಿಂಬೆಹಣ್ಣನ್ನ ಅದಕ್ಕೆ ಬೇಕಲ್ಲ?
ಅದಕ್ಕೆ ಇದಕ್ಕಲ್ಲ, ಇದಕ್ಕೆ ಹಾಕಲ್ರಿ.
ಕರಿಬೇವನ್ನ ಅದಕ್ಕೆ, ಇದಕ್ಕೆ ಸ್ವಲ್ಪ, ಅದಕ್ಕೆ ಸ್ವಲ್ಪ.
ಹ್ಞೂ. ಹ್ಞೂ, ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ.
ಏ.
ಒಂದು ಆಲೂಗಡ್ಡೆ ಹಾಕೀನಿ, ಬಟಾಣಿ, ಏನೇನು ತರಕಾರಿ ಇತ್ತು ಎಲ್ಲ ಹಾಕೀನಿ.
ಬೀನ್ಸ್.
ಅಕ್ಕಿ ಹಾಕ್ತೀನಿ ರೀ, ನಾ ಹಾಕಿಲ್ಲ, ಅದಕ್ಕೆ ನಾ ಹಾಕವಲ್ಲ ತಡ್ರಿ.
ಪಲಾವನ್ನ ಮಾಡಕತ್ತೀರಿ ನೀನು?
ಹಾಯ್, ಬಿಸಿಬೇಳೆ ಬಾತ್ಲ.
ಇದು ಪಲಾವನ್ನ ಇಲ್ಲ.
ಹ್ಞೂ
ಅದು ಇನ್ನೊಂದು ಮಾಡೋದು ಬಿಸಿಬೇಳೆಬಾತು.
ಇದ ಬಿಸಿಬೇಳೆ ಬಾತ್ ಸಿದ್ದಪ್ಪ, ತೆಲ್ ತಿನ್ಬೇಡ ಗಪ್ರ.
ಇಲ್ಲ.
ಈಗ ಅಕ್ಕಿ ಹಾಕಕತ್ತೀನಿ ರೀ. ಇಷ್ಟು ಅಕ್ಕಿ ತೊಗೊಂಡಿನಿ ನೋಡ್ರಿ ನಾ.
ನೀರು ಹಾಕಿ ಹಾಕ್ಬಿಡ್ಬೇಕು.
ಹ್ಞೂ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕಿ, ಇದು ಅಕ್ಕಿ ಹಾಕಿ ಚೆನ್ನಾಗಿ ಕಲಸ್ಬೇಕ್ರಿ. ಚೆನ್ನಾಗಿ ಅಷ್ಟು ಕಲಸ್ಬೇಕ್ರಿ.
ಹ್ಞೂ
ಇದು ನೋಡ್ರಿ, ಇದು ಬಿಸಿಬೇಳೆ ಬಾತ್ ಪುಡಿ, ಒಣ ಖಾರ, ಸ್ವಲ್ಪ ಗರಂ ಮಸಾಲ ಎಲ್ಲ ಕಲಿಸಿಟ್ಟಿದ್ದೀನಿ ರೀ ನಾನು.
ಇದು
ಈಗ ಅದನ್ನಷ್ಟು ಹಾಕ್ಬಿಡ್ತೀನಿ ಇದಕ್ಕೆ.
ನೀರು ನೀರು ಹಾಕಿ ಅದನ್ನೆಲ್ಲ ಇದಕ್ಕೆ ಬೇಕಾಗಿದ್ದು ಹಾಕಿ ಕಲಸಿಟ್ಟು.
ಹ್ಞೂ ಹ್ಞೂ ಈ ಥರ ಒಂದು ಬಟ್ಟಲ್ದಾಗ ಕಲಿಸಿ ಹಾಕ್ಬೇಕ್ರಿ. ಎಷ್ಟೊಂದಿನ ಆಗಿತ್ತು ರೀ ಫ್ರೆಂಡ್ಸ್ ಮಾಡಿದ್ದಿಲ್ಲ ರೀ. ಅದಕ್ಕೆ ಮತ್ತೆ ಕಟ್ ಮಾಡಿ ಈಗ ಅಷ್ಟು ಹಾಕೀನಿ ರೀ.
ನೋಡ್ರಿ ಈಗ.
ಈಗೆಲ್ಲ ನೀರು ನಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕ್ಯಂದು ಹಾಕ್ಬಿಡ್ಬೇಕ್ರಿ. ಈಗ ಒಂದೆರಡು ವಿಜಿಲ್ ಆಗಲಿ, ಆಮೇಲೆ ಇದೆಲ್ಲ ರೆಡಿಯಾಗಿ ತೋರಿಸ್ತೀನಿ ರೀ ನಿಮ್ಗೆ.
ಹ್ಞೂ ಇಲ್ಲೇ ಮಿನಾರ್ ಅದ ರೀ.
ಹ್ಞೂ
ನಮಗ ನೋಡಿ ಇಲ್ಲೇ.
ಹ್ಞೂ
ಆಯ್ ಮಾಡು.
ವಿಜಿಲ್ ಹಾಕ್ಲೆ?
ಹ್ಞೂ ನೋಡಿ ಇಲ್ಲ ಅದನ್ನು.
ಹ್ಞೂ ಹ್ಞೂ ಕಟ್ ಮಾಡಿಬಿಡು. ಇಲ್ಲಿ ನೋಡ್ರಿ, ಹುಡ್ರು ಆಟ ಆಡಕತ್ತಾವ. ಸುಪ್ರಿಯಾ ಬಂದಾಳ್ರಿ, ಇನ್ನು ಸೌಮ್ಯ ಬಂದಿಲ್ಲ. ಇನ್ನು ಬಟ್ಟೆ ತೊಳ್ದು ಹಾಕ್ಬೇಕು. ಅದು ವಿಜಿಲ್ ಆಗಕತ್ತೈತಿ. ಹೊರಗಿನ ವಾತಾವರಣ ಈ ಥರ ಐತಿ ನೋಡ್ರಿ.
ಅಷ್ಟೇ ಓದಲ್ರಿ, ಅಮ್ಮನಾಗ ಹೋಗ್ಬಿಟ್ಲು. ಇದು ಸ್ವಲ್ಪ ವಿಜಿಲ್ ಹಾಕ್ಬಿಟ್ಟಿದ್ದೀನಿ ರೀ ಫ್ರೆಂಡ್ಸ್ ನಾನು. ಆತದು ವಿಜಿಲ್ ಆತು. ಈಗ ಕಬಾಬ್ ಮಾಡ್ತೀನಿ ರೀ ಒಂದೆರಡು. ತುಪ್ಪ ತಗೊಂತಾರೆ, ಅದಕ್ಕೆ ಒಗ್ಗರಣೆ ಕೊಡ್ಬೇಕಲ್ಲ. ಸೌಮ್ಯ ಇನ್ನೂ ಬಂದಿಲ್ಲ ರೀ, ಸುಪ್ರಿಯಾ ಅಷ್ಟೇ ಬಂದಾಳ. ಸೌಮ್ಯಂದೇನೋ ಎಕ್ಸ್ಟ್ರಾ ಏನೋ ಕೆಲ್ ಇದು ಕ್ಲಾಸ್ ಐತಂತ್ರಿ. ನನಗೂ ಅನ್ನಕ್ಕೆ ಬರಗಲ್ರಿ, ಕ್ಷಮಿಸ್ರಿ. ಮತ್ತೆ ಹೆಂಗೆ ಮಾತಾಡ್ತಾರೆ ಇವ್ರು ಅಂತ. ಇವನ್ನ ಆಲೂಗಡ್ಡಿನ ಇದನ್ನು ಮಾಡೀನಿ ರೀ, ನೀರಿನಾಗ ಸ್ವಲ್ಪ ಬೇಯಿಸ್ಕೊಂಡಿನಿ ರೀ. ಭಾಳ ಇದನ್ನು ಮಾಡಂಗಿಲ್ಲ ನೋಡ್ರಿ. ಭಾಳ ದಿನ ಆಗೈತೆ ರೀ ಒಂದು ತೊಗೊಂಬಂದು. ಈಗ ನೋಡಿರಿ ಬಿಸಿಬೇಳೆಭಾತ್ ರೆಡಿ ಆಯ್ತು. ಇಲ್ಲಿ ಎಣ್ಣೆನ ಕಾದೈತಿ, ಒಂದೆರಡು ಹಾಕಿದ್ನಿ ರೀ ನಮ್ಮ ಸಿದ್ದುಗೆ ಹಾಕಿ ಕೊಟ್ಟೆ. ಈಗ ನೋಡಿರಿ ಎಷ್ಟು ಮಸ್ತಾಗೈತಿ. ಸ್ವಲ್ಪ ನೀರು ನೀರು ಮಾಡೀನಿ ರೀ ನಾನು, ಅದು ಆಮೇಲೆ ಗಟ್ಟಿ ಆಗತ್ತೆ ರೀ ಫ್ರೆಂಡ್ಸ್. ಇಲ್ಲೆಲ್ಲ ಕಬಾಬ್ ಕಲಿಸಿಟ್ಟೀನಿ. ಈಗ ಬರ್ತಾರೆ ನಮ್ಮ ಯಜಮಾನ್ರು. ಮಳೆ ಒಂದು ಮತ್ತೆ ಚಾಲು ಆತ್ರಿ. ಈಗ ಇವನ್ನ ಹಾಕ್ಬಿಡ್ತೀನಿ ರೀ. ಎಲ್ಲ ಅಷ್ಟು ಕಲಿಸಿಟ್ಟೀನಿ ರೀ ಆಗಲೇ. ಒಂದೊಂದು ಒಂದೊಂದು ಹಾಕೋದು ಅಷ್ಟೇ ನೋಡ್ರಿ. ಈಗ ಇರಲಿ ರೀ, ಅದು ಅದ್ರಾಗ ಸ್ವಲ್ಪ ಚಲೋ ಆಗುತ್ತಂತ ನಾನು ಮಾಡಿದ್ದೆ. ಕಬಾಬ್ ಪೌಡ್ರ್ ಇತ್ತು ರೀ ಎರಡು ಪ್ಯಾಕೆಟ್, ಮತ್ತು ಅದೇನೋ ಡೇಟ್ ಬರ ಆಗ್ಬಿಡ್ತಂತ್ರಿ, ಅದು ಹಂಗೆ ಇಟ್ಟಾಗಲ್ಲ. ಸೌಮ್ಯ ಅಂದ್ಲು, ಮಮ್ಮಿ ಡೇಟ್ ಬರಾಗುತ್ತದ ಮಾಡಿಬಿಡು ಅಂತಂದ್ಲು. ಅದಕ್ಕೆ ಮಾಡಕತ್ತೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್ ಎಲ್ಲರೂ. ಮತ್ತು ಚಿಕನ್ ಕಬಾಬೆಲ್ಲ ನಾವು ಅದನ್ನು ಮಾಡಂಗಿಲ್ಲ, ನಮ್ದೇನಿದ್ರು ಈ ಥರ. ಸ್ವಲ್ಪ ಹಾಕೀನಿ ರೀ ನಾನು ಎಣ್ಣೆನ, ಜಾಸ್ತಿ ಹಾಕಿಲ್ಲ. ಈಗ ಈ ಪ್ಲೇಟಿಗೆಲ್ಲ ಬಡಿಸ್ತೀನಿ ರೀ. ಬರ್ತಾರೆ ನಮ್ಮ ಯಜಮಾನ್ರು. ಇಲ್ಲಿ ತುಪ್ಪ ಅದನ್ನೆಲ್ಲ ತೊಗೊಂಡೀನಿ. ಇಲ್ಲಿ ಬುಂದಿ ಕಾಳು ಅದಾವು, ಪ್ಲೇಟಿಗೆ ಬಡಿಸ್ತೀನಿ ರೀ. ಈಗ ನೋಡಿರಿ ರೆಡಿ ಆಯ್ತು. ನಮ್ಮ ಯಜಮಾನ್ರು ಬಂದ್ರೆ ಸ್ವಲ್ಪ ತುಪ್ಪ ಹಾಕೀನಿ ರೀ, ಸ್ವಲ್ಪ ನಿಂಬೆಹಣ್ಣು ರೀ, ಚಲೋ ಆಗುತ್ತಂದ್ರೆ. ಊಟ ರೆಡಿ ಆಯ್ತು ನೋಡಿರಿ. ಹ್ಞೂ ನೋಡಿರಿ ಬಂದಾರ ಇಲ್ಲಿ. ಊಟಕ್ಕೆ ಬಂದೆ.
ಹ್ಞೂ. ಏನಿತ್ತು? ಬಿಸಿಬೇಳೆ ಭಾತ,
ಹ್ಞೂ
ಕಬಾಬ ನೀವು.
ಹ್ಞೂ ಒಂದು ತಿನ್ನು ನೋಡು.
ಹ್ಞೂ.
ಚಲೋ ಆಯ್ತಾ?
ಮಸ್ತ್.
ಅದನ್ನ ಉಂಡು ನೋಡ್ರಿ. ಸುಡ್ತೈತನ?
ಏ, ಒಯ್ಯಿ ಒಯ್ಯಿ ಉಜ್ಜಿ. ಹ್ಞೂ.
ಕಬಾಬ್ ಬಾರಿಗೆ ನೋಡು ಮಮ್ಮಿ.
ಚಲೋ ಆಗ್ಯಾವ. ನಿನಗಿಲ್ಲ ಹಾಕಿ ಕೊಡ್ತೀನಿ ತಡಿ. ಎಣ್ಣೆ ಕಾದೈತಿ. ಚಲೋ ಆಗೈತೆ.
ಹ್ಞೂ, ಬಿಸಿಬೇಳೆ ಬಾತು, ಪುಗ್ಗಿ, ಆಮೇಲೆ ಇಲ್ಲಿ ಆಲೂಗಡ್ಡೆ ಕಬಾಬು.
ಹ್ಞೂ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಅದೇ ನಮ್ಮ ಸಿದ್ಧಗೆ ಹಾಕಿ ಕೊಡ್ತೀನಿ ರೀ. ಉಣ್ರಿ. ಉಗ್ಗ್ಯಾಕ್ಯಪ್ಪ.
ಯಾಕೆ ಮಾಡಕ್ಕೆ ಯಾಕೆ?
ಭಾಳ ಕಿಸಕ್ಕೆ ಬಡ ಬಡಕ್ಕೆ.
ಹ್ಞೂ.
ಹ್ಞೂ, ಇಬ್ಬರು ತಿನ್ರಿ, ಇಲ್ಲ ಮತ್ತೆ.
ಅವು ಯಾವ ಮಾಡಿದ್ವಲ್ಲ, ಮಾಡಿದ ಅವನ.
ಹ್ಞೂ ಹ್ಞೂ ಊದು ಊದ್ಕೊಂಡು ಇದನ್ನ ಕಲಸು ತುಪ್ಪನ. ಇಲ್ಲ ಚಲೋ ಆಗೈತಿಲ್ರಿ.
ಮಸ್ತಾಗೈತಿ.